ಪೊಂಗಲ್ ಮಾಡೋಕ್ಕೆ ನಾನು ಅರ್ಧ ಪಾವು ಅಕ್ಕಿನ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಪಾವು ಹೆಸರುಬೇಳೆನ ತೊಗೊಂಡಿದ್ದೀನಿ. ಎರಡೂ ಒಂದೇ ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಅಕ್ಕಿ ಹಾಗೆ ಹೆಸರುಬೇಳೆನ ತೊಳೆದಾದ್ಮೇಲೆ ಇದಕ್ಕೆ ನಾನು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ನಾರ್ಮಲ್ಲಾಗಿ ಹಾಕೋದಕ್ಕಿಂತ ಜಾಸ್ತಿನೇ ನೀರನ್ನು ಹಾಕ್ಕೊಂಡು ನಾನು 4ರಿಂದ 5 ವಿಷಲ್ ಕುಕ್ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಪ್ಯಾನಲ್ಲಿ 1.5 ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಬದಲಿಗೆ ತುಪ್ಪ ಬೇಕಾದರೂ ಹಾಕೋಬೋದು, ಬಟ್ ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಆಮೇಲೆ ತುಪ್ಪ ಹಾಕ್ತಿದ್ದೀನಿ. ಈಗ ಸಾಸಿವೆ ಒಗ್ಗರಣೆಗೆ ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಹಾಗೆ 2 ಮೀಡಿಯಮ್ ಸೈಜ್ ಆನಿಯನ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ 3 ಹಸಿರು ಮೆಣಸಿನ್ಕಾಯಿನ ಉದ್ದಕ್ಕೆ ಸೀಳಿ ಹಾಕ್ತಾಯಿದ್ದೀನಿ. ಇವಾಗ ಇದು ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ನಾನು ಫ್ರೈ ಮಾಡ್ತಾಯಿದ್ದೀನಿ. 7ರಿಂದ 8 ಬೆಳ್ಳುಳ್ಳಿ ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಮೆಣಸನ್ನು ತೊಗೊಂಡಿದ್ದೀನಿ. ಮೆಣಸು ಒಂದು 15ರಿಂದ 20 ಮೆಣಸು, ಅದನ್ನು ಕೂಡ ಕ್ರಷ್ ಮಾಡಿ ಇಲ್ಲಿ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಇವಾಗ ಫ್ರೈ ಆಗಬೇಕು. ಅರ್ಧ ಸ್ಪೂನು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಮುಂಚೆನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಮೊದಲೇ ಬೇಯಿಸಿಟ್ಕೊಂಡಿರೋ ಹೆಸರುಬೇಳೆ ಹಾಗೆ ರೈಸನ್ನು ಇವಾಗ ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಇದು ಗಟ್ಟಿ ಇರೋದ್ರಿಂದ ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕು, ಅಂದರೆ ಎಷ್ಟು ತೆಳುಗೆ ಬೇಕು ಅಷ್ಟು ನಾವು ನೀರನ್ನು ಹಾಕೋಬೇಕು. ಈಗ ಮನೆಯಲ್ಲಿ ಮಾಡಿರುವಂಥ 1 ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಆದಮೇಲೆ ಇದು ಸ್ವಲ್ಪ ಒಂದು 4ರಿಂದ 5 ನಿಮಿಷ ಕುಕ್ ಆಗಬೇಕು. ನಾನು ಮುಂಚೆ ಹೇಳ್ದ ಹಾಗೆ ತುಪ್ಪನ ಒಗ್ಗರಣೆಯಲ್ಲಿ ಕೂಡ ಹಾಕ್ಬೋದು, ಇಲ್ಲ ಅಂತ ಹೇಳಿದ್ರೆ ಲಾಸ್ಟಲ್ಲಿ ಹಾಕ್ಬೋದು. ತುಪ್ಪ ಒಂದು ಫ್ಲೇವರ್ನ ಕೊಡುತ್ತೆ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಸೊ ಇವಾಗ ಕೊತ್ತಂಬರಿನ ಹಾಕ್ಬಿಟ್ಟು ಇದನ್ನು ಇನ್ನೂ ಒಂದು 2 ನಿಮಿಷ ನಾನು ಇದನ್ನು ಕುಕ್ ಮಾಡ್ತಾಯಿದ್ದೀನಿ. ಸೊ ತುಂಬ ಬೇಗ ಆಗತ್ತೆ, ಇನ್ಸ್ಟೆಂಟಾಗಿ ಮಾಡಬಹುದು, ತುಂಬ ಟೇಸ್ಟಿಯಾಗಿ ಆಗತ್ತೆ. ನಾನು ಯೂಶ್ವಲಿ ಟಿಫನ್ಗೆ ಇದನ್ನು ಮಾಡ್ತೀನಿ, ಯಾಕಂದರೆ ಹೆಸರುಬೇಳೆ ಹಾಕೋದ್ರಿಂದ ಹೆಸರುಬೇಳೆ ತುಂಬ ಪ್ರೋಟೀನ್ ಜಾಸ್ತಿ ಇರುತ್ತೆ.
ಈಗ ರಾತ್ರಿ ಉಳಿದಿರೋ ರೈಸಲ್ಲಿ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ತುಂಬ ಬೇಗ ಆಗುವಂಥದ್ದು. ಈರುಳ್ಳಿ ಯೂಸ್ ಮಾಡ್ತಾ ಇಲ್ಲ, ಇಂಗ್ರೀಡಿಯೆಂಟ್ಸು ತುಂಬ ಕಮ್ಮಿ ಯೂಸ್ ಮಾಡ್ತಿರೋದು. 2 ಸ್ಪೂನು ಆಯಿಲ್ನ ಹಾಕೋತಾ ಇದ್ದೀನಿ ಒಂದು ಕಡಾಯಲ್ಲಿ. ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಒಂದು ಒಂದು ಸ್ಪೂನನ್ನು ಹಾಕ್ತಾಯಿದ್ದೀನಿ. ಕರಿಬೇವನ್ನು ಹಾಕ್ತಾಯಿದ್ದೀನಿ. ನಾನು ಒಣಗಿರೋ ಕರಿಬೇವು ಹಾಕ್ತಾಯಿದ್ದೀನಿ. ಹಸಿ ಕರಿಬೇವು ಹಾಕಿದ್ರೆ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ 7ರಿಂದ 8 ಒಣಗಿದ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು 3 ಹಸಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಅದನ್ನು ಉದ್ದಕ್ಕೆ ಸೀಳಿ. ಈಗ ಕಡಲೆ ಬೀಜ ಹಾಗೆ ಗೋಡಂಬಿನ ನಾನು ಒಗ್ಗರಣೆನಲ್ಲೇ ಹಾಕ್ತಾಯಿದ್ದೀನಿ. ಒಗ್ಗರಣೆಯಲ್ಲಿ ಹಾಕ್ಕೊಂಡು ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಹಾಗೆ ಗೋಡಂಬಿ ಸ್ವಲ್ಪ ಫ್ರೈ ಆಗಬೇಕು. ಸ್ಟಾರ್ಟಿಂಗಲ್ಲೇ ನಾನು ಫ್ರೈ ಮಾಡ್ತಿದ್ದೀನಿ, ಇಲ್ಲ ಅಂತ ಹೇಳಿದ್ರೆ ನೀವು ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಕೂಡ ಹಾಕಬಹುದು. ಈಗ ಇದಕ್ಕೆ ಅರ್ಧ ನಿಂಬೆ ಹುಳಿನ ನಾನು ಹಿಂಡ್ತಾ ಇರೋದು. ಹುಳಿ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನೀವು ಇನ್ನೂ ಸ್ವಲ್ಪ ಹುಳಿನ ಹಾಕೋಬಹುದು. ಈಗ ಅರ್ಧ ಸ್ಪೂನು ಅರಿಶಿನ ಪುಡಿನ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಮರ್ತೋಗ್ಬಿಟ್ಟೆ ಉಪ್ಪನ್ನು ಫಸ್ಟೇ ಹಾಕೋದು, ಬಟ್ ಉಪ್ಪನ್ನು ಮುಂಚೆನೇ ಹಾಕಿದ್ರೆ ಒಳ್ಳೆಯದು. ಯಾಕಂತ ಹೇಳಿದ್ರೆ ಉಪ್ಪು ಚೆನ್ನಾಗಿ ಮಿಕ್ಸ್ ಆಗತ್ತೆ. ಅನ್ನ ಹಾಕಿ ಅದ್ರ ಮೇಲೆ ಉಪ್ಪನ್ನು ಹಾಕಿದ್ರೆ ಅದು ಕರೆಕ್ಟಾಗಿ ಅನ್ನದಲ್ಲಿ ಮಿಕ್ಸ್ ಆಗಲ್ಲ. ಸೊ ಅನ್ನ ಹಾಕೋದಕ್ಕಿಂತ ಮುಂಚೆನೇ ನಾನು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ರೈಸೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಈ ಚಿತ್ರಾನ್ನ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಬೇಗನೆ ಆಗತ್ತೆ. ನೀವು ಟ್ರೈ ಮಾಡಿ ನೋಡಿ. ಹಾಗೆ ನೀವೆಲ್ಲರೂ ತೆಂಗಿನಕಾಯಿ ಚಟ್ನಿ ತಿಂದಿರ್ತೀರ, ಟೊಮೆಟೊ ಚಟ್ನಿ ತಿಂದಿರ್ತೀರ, ಅಥವಾ ಬೇರೆ ಥರ ಚಟ್ನಿಗಳನ್ನು ತಿಂದಿರ್ತೀರ. ಇವಾಗ ನಾನು ಮಾಡ್ತಾ ಇರೋದು ಬದನೆಕಾಯಿ ಚಟ್ನಿ. ಇದು ಆಂಧ್ರ ಸ್ಟೈಲ್ ಬದನೆಕಾಯಿ ಚಟ್ನಿ. ತುಂಬ ಟೇಸ್ಟಿಯಾಗಿರುತ್ತೆ, ಖಾರ ಖಾರವಾಗಿ, ಹುಳಿ ಹುಳಿಯಾಗಿ. ಇಡ್ಲಿಗೆ, ದೋಸೆಗೆ, ಚಪಾತಿಗೆ, ಹಾಗೆ ರೊಟ್ಟಿಗಳಿಗೆ, ರೈಸ್ಗೂ ಕೂಡ ತಿನ್ಬಹುದು. ಬದನೆಕಾಯಿ ಚಟ್ನಿನ ಮಾಡೋದಕ್ಕೆ ಇವಾಗ ನಾನು 5 ಬದನೆಕಾಯಿನ ತಗೋತಾ ಇದ್ದೀನಿ. ಇದು ಚಿಕ್ಕ ಚಿಕ್ಕ ಬದನೆಕಾಯಿ. ದೊಡ್ಡ ಬದನೆಕಾಯಿ ಆದರೆ ನಾವು 2-3 ಬದನೆಕಾಯಿನ ತಗೋಬಹುದು. ಇವಾಗ ಈ ಬದನೆಕಾಯಿಗಳನ್ನ ನಾನು ಸುಡ್ತಾ ಇದ್ದೀನಿ ಸ್ಟವ್ ಮೇಲೆ. ಬದನೆಕಾಯಿ ಎಲ್ಲ ಕಡೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು.
What happened? What happened? ಎಲ್ಲನೂ ಒಂದೇ ಸಲ ಸುಟ್ಕೊಳ್ಲಿಕ್ಕಾಗಲಿಲ್ಲ, ಅದಕ್ಕೋಸ್ಕರ ಫಸ್ಟು ಇದು ಮೂರನ್ನ ನಾನು ಸುಡ್ತಾ ಇದ್ದೀನಿ. ಅದಾದಮೇಲೆ ಮಿಕ್ಕಿದ ಎರಡನ್ನ ನಾನು ಸುಡ್ತೀನಿ. ಈಗ ಇನ್ನೊಂದು ಕಡೆ ನಾನು ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರುಗಳನ್ನ ತಗೋತಾ ಇದ್ದೀನಿ. ಹಾಗೆ ಒಂದು 7ರಿಂದ 8 ಒಣಗಿರೋ ಮೆಣಸಿನ್ಕಾಯಿ. ಸೊ ಇವಾಗ ಇದನ್ನು ಸ್ವಲ್ಪ ಹುರ್ಕೋತಾ ಇದ್ದೀನಿ, 1 ಸ್ಪೂನ್ ಎಣ್ಣೆ ಹಾಕ್ಕೊಂಡು. ಈಗ ಇದು ಮೂರು ಆಲ್ಮೋಸ್ಟ್ ಬೆಂದಿದೆ. ಸೊ ಇದು ಎರಡು ಉಳ್ಕೊಂಡಿದೆ, ಅದನ್ನು ಸ್ವಲ್ಪ ಸುಡಬೇಕು. ಹಾಗೆ ಬದನೆಕಾಯಿ ಜೊತೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಕೂಡ ನಾನು ಸುಟ್ಕೋತಾ ಇದ್ದೀನಿ. ಇದು ಫ್ರೈ ಆಗಿದೆ. ಇವಾಗ ನಾನಿವಾಗ ಇದನ್ನು ಆಫ್ ಮಾಡ್ತಾ ಇದ್ದೀನಿ. ಈಗ ನಾನೇನು ಫ್ರೈ ಮಾಡ್ಕೊಂಡಿದ್ದೆ ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿ, ಇದನ್ನು ನಾನು ಸ್ವಲ್ಪ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ನಾನು ಹಾಕೋತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡಿರ ಹಾಗೆ ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈಗ ಇದು ಗ್ರೈಂಡ್ ಆಗಿದೆ. ಸೊ ಇದನ್ನು ನಾನು ಹಾಗೆ ಪಕ್ಕದಲ್ಲಿ ಇಟ್ಕೋತಾ ಇದ್ದೀನಿ. ಈಗ ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನಾನು ನೆನೆಸಿಟ್ಕೋತಾ ಇದ್ದೀನಿ ಒಂದು 5ರಿಂದ 10 ನಿಮಿಷ. ಈಗ ಈ ಬದನೆಕಾಯಿ ಸಿಪ್ಪೆ ಎಲ್ಲ ಹಾಗೆ ತೆಗೆದ್ರೆ ಬರ್ತಾ ಇದೆ. ಸೊ ಇವಾಗ ಈ ಸಿಪ್ಪೆ ಎಲ್ಲ ನಾನು ತೆಗೆದಿಟ್ಕೋತಾ ಇದ್ದೀನಿ. ಹಾಗೆ ನಾನು ಬೇಯಿಸ್ಕೊಂಡಿರೋ ಟೊಮ್ಯಾಟೊ ಸಿಪ್ಪೆ ಕೂಡ ತೆಕ್ಕೋತಾ ಇದ್ದೀನಿ. ಹಾಗೆ ಈಸಿಯಾಗಿ ಬಂದ್ಬಿಡುತ್ತೆ ತೆಗಿಯೋಕ್ಕೆ. ಈಗ ಇದನ್ನೆಲ್ಲ ಬದನೆಕಾಯಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ, ಬಿಸಿ ಇಲ್ಲ ಅಂದರೆ ಕೈಯಲ್ಲಿ ಹಾಗೇ ಇದನ್ನು ಇದು ಮಾಡ್ಕೋಬೋದು. ಬಟ್ ಬಿಸಿ ಇರೋದ್ರಿಂದ ನಾನು ಇದರಲ್ಲಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ.
ಈಗ ಟೊಮ್ಯಾಟೊ ಕೂಡ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಬದನೆಕಾಯಿನ ಸ್ಮ್ಯಾಶ್ ಮಾಡ್ಕೊಂಡಿರೋದಾಗಿದೆ. ಇವಾಗ ನಾನೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ, ಇದು ಮೆಣಸಿನ್ಕಾಯಿ ಪೌಡರು. ಇದನ್ನು ನಾನು ಇವಾಗ ಇದರಲ್ಲಿ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇದರಲ್ಲಿ ನಾನು ಇವಾಗ ಹಾಕೋತಾ ಇದ್ದೀನಿ. ಇದು ಹಸಿ ಈರುಳ್ಳಿ, ಬೇಯಿಸ್ಕೊಂಡಿಲ್ಲ. ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಇವಾಗ ಹಾಕ್ತಾಯಿದ್ದೀನಿ. ಈಗ ನಾನು ನೆನೆಸಿಟ್ಕೊಂಡಿರೋ ಹುಣಸೆ ಹುಳಿನ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಬದನೆಕಾಯಿ ಇನ್ನೂ ಸ್ವಲ್ಪ ನಿಮಗೆ ಪೇಸ್ಟ್ ಥರ ಬೇಕು ಅಂತ ಹೇಳಿದ್ರೆ ನೀವು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೋಬಹುದು, ಬಟ್ ನಾನು ಗ್ರೈಂಡ್ ಮಾಡ್ಕೋತಾ ಇಲ್ಲ. ಸೊ ಬೇಗ ಆಗಿಬಿಡುತ್ತೆ, ಇನ್ಸ್ಟೆಂಟಾಗಿ ಆಗುತ್ತೆ, ಬೇಗ ಮಾಡ್ಬೋದು. ತುಂಬ ದೊಡ್ಡ ಪ್ರೊಸೆಸ್ ಇಲ್ಲ ಮಾಡಲಿಕ್ಕೆ, ಬೇಗ ಆಗಿಬಿಡುತ್ತೆ. ಸೊ ಬದನೆಕಾಯಿ ಚಟ್ನಿ ಇದನ್ನು ದೋಸೆಗೆ, ಇಡ್ಲಿಗೆ, ಹಾಗೆ ಚಪಾತಿ, ರೊಟ್ಟಿ, ರೈಸ್ಗೆ ಕೂಡ ತಿನ್ಬೋದು. ಬದನೆಕಾಯಿ ಚಟ್ನಿ ರೆಡಿ.